ಶ್ರೀ ಗುರು ಕನ್ನೇಶ್ವರ ಆಶ್ರಮದಲ್ಲಿ ಗೋವುಗಳ ಸಾಕಾಣಿಕೆಗೆ ವಿಶೇಷ ಮಹತ್ವ ನೀಡಲಾಗುತ್ತದೆ. ಆಶ್ರಮದಲ್ಲಿ ಸಾಕಲ್ಪಡುವ ಗೋವುಗಳಿಂದ ಪಡೆದ ಹಾಲು, ಮೊಸರು ಹಾಗೂ ಮಜ್ಜಿಗೆಯನ್ನ ಮಠಕ್ಕೆ ಆಗಮಿಸುವ ಭಕ್ತರಿಗೆ ದಾಸೋಹದ ರೂಪದಲ್ಲಿ ಬಳಸಲಾಗುತ್ತದೆ. ಗೋವುಗಳ ಆರೈಕೆಗೆ ಆಶ್ರಮವು ವಿಶಿಷ್ಟ ಕ್ರಮಗಳನ್ನು ಕೈಗೊಂಡಿದೆ. ಮಳೆ, ಗಾಳಿ, ಬಿಸಿಲು ಹಾಗೂ ಸೊಳ್ಳೆಗಳ ನಿಯಂತ್ರಣಕ್ಕಾಗಿ ಸಂಪೂರ್ಣವಾಗಿ ಸುಸಜ್ಜಿತ ಗೋಶಾಲೆಗಳನ್ನು ನಿರ್ಮಿಸಲಾಗಿದ್ದು, ಮನೆಯಂತೆ ಗೋವುಗಳಿಗೂ ಸಹ ಫ್ಯಾನ್ಗಳನ್ನು ಅಳವಡಿಸಲಾಗಿದೆ.
ಹಾಂ,
ಇದರಿಂದ ಗೋವುಗಳಿಗೆ ಸುಖಕರ ವಾತಾವರಣ ಒದಗಿಸಿ ಉತ್ತಮ ಆರೋಗ್ಯ ಕಾಪಾಡಲಾಗುತ್ತಿದೆ.
ಏ ನಾವೇ
ಈ ಕುರಿತು ಗೋಶಾಲೆಯ ಗೋಪಾಲಕರು ಮಾತನಾಡಿ, ಗೋವುಗಳ ಆರೈಕೆ ನಮ್ಮ ಧರ್ಮ ಮತ್ತು ಸಂಸ್ಕೃತಿಯ ಭಾಗವಾಗಿದ್ದು, ಅವುಗಳು ಅನ್ನದ ದಾಸೋಹ.
ಈ ಕಡೆ ಬರ್ರಿ, ಒಳಗೆ ಬರ್ರಿ ಬರ್ರಿ. ಹೇಳಿ ಹೇಳ್ಕೆ.
ಸುಲಭವಾದ ಸೇವೆ ಮಾಡುತ್ತಾರೆ. ಗೋವುಗಳನ್ನ ಕುಟುಂಬದ ಸದಸ್ಯರಂತೆ ನೋಡಿಕೊಳ್ಳುವುದು ನಮ್ಮ ಕರ್ತವ್ಯ ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ.
ಇದು ಇದು ಅನ್ಗೊತ್ತ ಹಿಂಗ್ ಸ್ವಲ್ಪ ಗಾಡಿ ದಬ್ಬ.
ಗೋಸೇವೆಯ ಮೂಲಕ ಅನ್ನದಾನ, ಪರಿಸರ ಸೇವೆ ಹಾಗೂ ಮಾನವೀಯ ಮೌಲ್ಯಗಳನ್ನು ಬೆಳೆಸುತ್ತಿರುವ ಶ್ರೀ ಗುರು ಕನ್ನೇಶ್ವರ ಗೋಶಾಲೆಯನ್ನು ಭಕ್ತರು ಮಾತನಾಡಿದ್ದಾರೆ.
ಸಗಣಿ ಬಾರಿಸಿ ಅದ್ರಾಗ ಹಾಕ.
ಸ್ಟಾರ್ಟ್.
ದೊಡ್ಡೇರಿ ಕ್ಷೇತ್ರದಲ್ಲಿ ಭಗವಂತ ಅಪ್ಪಾಜಿಯವರು ಎಲ್ಲ ಭಕ್ತರಿಗೂ ಮೂಲೆ ಮೂಲೆಯಿಂದ ಬಂದು ಇಲ್ಲಿ ಒಂದು ಸೇವೆ ಮಾಡಿ ಅವರ ಪಾಪ ಕರ್ಮಗಳನ್ನು ಕಳ್ಕೊಂಡು ಇವತ್ತು ಐನೂರು ಚೀಲ ಇವತ್ತು ಬೆಂಗಾಡು ನಮ್ಮ ಚಳ್ಳಕೆರೆ ತಾಲೂಕಿನ ದೊಡ್ಡೇರಿ ಕ್ಷೇತ್ರದಲ್ಲಿ ಅಪ್ಪಾಜಿ ಅವರು ಜಮೀನಲ್ಲಿ ನೂರು ಎಕರೆ ಇದೆ, ಎಪ್ಪತ್ತೆರಡು ಹಸ ಇದೆ. ಈ ಪ್ರತಿಯೊಂದು ಹಸ ಮಜ್ಜಿಗೆ ಮೊಸರು ಬಂದಂಥ ಭಕ್ತರಿಗೆ ಕೊಡ್ತಾರೆ. ಆದರೆ ಬ ಭಕ್ತರಿಗಾಗಿ ಅಪ್ಪಾಜಿ ಅವರು ಅವಾಗ ಹೇಳೋರು, ಕೊಳಲ್ ಕೆಂಚಪ್ಪ ಅವರು ಇದ್ದಾರೆ, ಮತ್ತು ವೀರಬ್ರಹ್ಮಯ್ಯರು ಇದ್ದಾರೆ, ಅವ್ರನ್ನೆಲ್ಲ ನಾವು ನೋಡಿಲ್ಲ. ಆದರೆ ಇವತ್ತು ಸಾಕ್ಷಾತ್ ಪರಬ್ರಹ್ಮ ದತ್ತನ ರೂಪದಲ್ಲಿ ಅಪ್ಪಾಜಿಯವರು ಈ ಕ್ಷೇತ್ರ ದೊಡ್ಡೇರಿ ಕ್ಷೇತ್ರದಲ್ಲಿ ಭಗವಂತನಾಗಿ ದತ್ತನಾಗಿ ಬಂದಿದ್ದಾರೆ. ಅವರು ಕೂಡ ನಮ್ಮ ಪ್ರತಿಯೊಂದು ಮೂಲೆ ಮೂಲೆ ಭಕ್ತರು ಇವತ್ತು ಶಿವಮೊಗ್ಗ, ದಾವಣಗೆರೆ, ಹಿರಿಯೂರು, ಆಲೂರು ಮತ್ತು ತುಮಕೂರು, ಬೊಮ್ಮೇನಹಳ್ಳಿ ಮತ್ತು ಆಂಧ್ರ, ಹೈದರಾಬಾದು, ತಮಿಳ್ನಾಡು, ಬೇರೆ ಬೇರೆ ದೇಶದಿಂದ ಬಂದು ಇಲ್ಲಿ ಅಪ್ಪಾಜಿ ಒಂದು ಕೃಪೆ ಪಡೆಯೋಕ್ಕೆ ಬಹಳ ಭಕ್ತರು ಬರ್ತಿದ್ದಾರೆ.
ಟೋಟಲ್ ಎಷ್ಟಿದೆ ಹಸುಗಳು? ಎಷ್ಟಿದೆ ಹಸು ಎಮ್ಮೆಗಳು?
ಹಸುಗಳು ಎಪ್ಪತ್ತೆರಡು ಇದ್ದಾವೆ ಇಲ್ಲಿ.
ಎಷ್ಟು ಲೀಟ್ರ್ ಕೊಡ್ತೀವಿ ಡೈಲಿ? ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ?
ಡೈಲಿ ಒಂದು ಹದಿನೈದರಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಲೀಟ್ರ್ ಹಾಲು ಕೊಡುತ್ತೆ.
ಅದನ್ನೆಲ್ಲ ಇಲ್ಲಿ ಬಂದಂಥ ಭಕ್ತರಿಗೆ
ಈ ಹಾಲನ್ನು ಪೂರ್ತಿ ಆಶ್ರಮಕ್ಕೆ ಬಂದಂಥ ಭಕ್ತರಿಗೆ ಇವತ್ತು ಭಗವಂತ ದತ್ತನಾಗಿ ಅಪ್ಪಾಜಿ ಅವರು ನಮ್ಮ ಪ್ರತಿಯೊಂದು ಭಕ್ತರಿಗೆ ಸಿಕ್ಕಿದ್ದಾರೆ. ಇವತ್ತು ಒಂದು ಸಂಸಾರ ಗೋ ಗೋಗಳನ್ನೆಲ್ಲ ನೋಡ್ಕೊಂಡು ಒಂದು ಮೈ ತೊಳೆಯೋದು, ಅವಕ್ಕೆ ಹುಲ್ಲಾಕೋದು, ಪ್ರತಿಯೊಂದೂ ಎಪ್ಪತ್ತೆರಡು ಹಸುಗಳು ಇವತ್ತು ತಂದು ತಂದು ಬಿಟ್ಟು ಹೋಗ್ತಾ ಇದ್ದಾರೆ ಭಕ್ತರು ಇಲ್ಲಿ ದೊಡ್ಡೇರಿ ಕ್ಷೇತ್ರಕ್ಕೆ.
ಈ ಗೋರಕ್ಷಕರು ನೀವೇ, ಗೋಕ ಗೋವುಗಳನ್ನೆಲ್ಲ ಕಾಯೋದು ನೀವೇ. ಹ್ಞೂ ಹ್ಞೂ ಹಾಂ ಹಾಂ
ಅಪ್ಪಾಜಿ ಅವರು ಕೂಡ ನಮಗೆ ಬಂದಂಥ ಭಕ್ತರಿಗೆ ಪ್ರತಿಯೊಬ್ಬರಿಗೂ ಮಜ್ಜಿಗೆ, ಮೊಸರು ಮತ್ತು ತುಪ್ಪ, ಕೈ ಹಿಡಿದು ತುಪ್ಪ ಹಾಕ್ತಾರೆ. ಇವತ್ತು ಇಡೀ ಪ್ರಪಂಚನ ಹುಡುಕಿದ್ರು ಇವತ್ತು ನಮಗೆ ಅಂಥ ಒಂದು ಗುರು ಸಿಗಲ್ಲ. ಈ ಗುರು ಸಿಕ್ಕಿರೋದು ಇವತ್ತಿನ ಒಂದು ಕಲಿಗಾಲದಲ್ಲಿ ಆ ಭಗವಂತರಾಗಿ ದತ್ತನಾಗಿ ಬಂದು ನಮ್ಮ ದೊಡ್ಡೇರಿ ಕ್ಷೇತ್ರದಲ್ಲಿ ಅಪ್ಪಾಜಿಯವರು ಕೂಡ ಪ್ರತಿಯೊಬ್ಬರು ಭಕ್ತರಿಗೆ ಸಿಕ್ಕಿದ್ದಾರೆ. ಮತ್ತು ಸತ್ಸಂಗ ಮತ್ತು ಭಜನೆ, ಪೂಜೆ ಇವೆಲ್ಲ ಮಾಡ್ಕೊಂಡು ಅವರವ್ರ ಸಂಸಾರಗಳು ಇವತ್ತು ಆಲೂರಿನಲ್ಲಿ ಅಡಿಕೆ ತೋಟ ಒಣಗೋಗಿದ್ದು ಬರಗಾಲ ಬಂದು ಅಪ್ಪಾಜಿ ಭಕ್ತರು ಅವರು ಸತ್ಸಂಗ ಮಾಡಿದ್ದಕ್ಕೆ ಇಪ್ಪತ್ತೆರಡು ಮನೆ ಇದಾವೆ ಆಲೂರಲ್ಲಿ. ಅದೇ ಹಿರಿಯೂರು ತಾಲೂಕು ಆಲೂರು, ಅಲ್ಲಿ ಕೂಡ ಅವರು ಅಪ್ಪಾಜಿಯವರು ಭಕ್ತರು ಸತ್ಸಂಗ ನಮ್ಗೆಲ್ಲರಿಗೂ
ಅಲ್ಲೇ ಒಂದು ಶಾಖ ಮಾಡಿ ಮಾಡಿರ್ಬೇಕು, ಅಲ್ಲೇ ಒಂದು ಶಾಖ ಮಾಡಿರ್ಬೇಕಲ್ಲ ಸ ಸ ಅಪ್ಪಾಜಿ ಇದು.
ಅಲ್ಲಿನೂ ಕೂಡ ಒಂದು ಆಶ್ರಮ ಮಾಡಿದ್ದಾರೆ ಅಪ್ಪಾಜಿಯವರು. ಮತ್ತು ತುಮಕೂರಲ್ಲಿ ಒಂದು ಇದೆ ಆಶ್ರಮ, ಮತ್ತು ಹೊಸದುರ್ಗದಲ್ಲಿ ಒಂದಿದೆ, ಮತ್ತು ಆ ಕಡೆ ವೆಂಕಟಾಪುರ, ಹೊಸಪೇಟೆ ಹತ್ರ ವೆಂಕಟಾಪುರದಲ್ಲಿ ಒಂದಿದೆ, ಮತ್ತು ಮೂಲೆ ಮೂಲೆಯಲ್ಲೂ ನೆಲಮಂಗಲದಲ್ಲಿ ಒಂದಿದೆ, ಬೆಂಗಳೂರು ಹತ್ರ ಮೂಲೆ ಮೂಲೆಯಲ್ಲಿ ಅಪ್ಪಾಜಿ ಇದೆ. ಹದಿನೆಂಟನೇ ಕ್ಷೇತ್ರ ಇಲ್ಲಿ ದೊಡ್ಡೇರಿ ಕ್ಷೇತ್ರ. ಇಲ್ಲಿ ಅಪ್ಪಾಜಿ ಕೂಡ ದತ್ತನಾಗಿ ಬಂದಿದ್ದಾರೆ ನಮಗೆ ಪ್ರತಿಯೊಂದು ಭಕ್ತರಿಗೂ. ಇವತ್ತು ಭಕ್ತರು ಹೆಂಗಿದ್ದಾರೆ ಅಂದರೆ ಆನಂದವಾಗಿದ್ದಾರೆ. ಅವ್ರ ಸಂಸಾರ, ಅವ್ರ ಮನೆ ಮಠ ಏನಕ್ಕೂ ಕೊರೆ ಇಲ್ಲ ಇಲ್ಲಿ. ಇವತ್ತು ಇಲ್ಲಿ ಜಾತಿ ಇಲ್ಲ, ಭೇದ ಇಲ್ಲ, ಸಾಹುಕಾರ ಇಲ್ಲ, ಶ್ರೀಮಂತ ಇಲ್ಲ, ಪ್ರತಿಯೊಬ್ಬರು ಹಳ್ಳಿಯಿಂದ ಡೆಲ್ಲಿಯಿಂದ ಕೂಡ ನಮ್ಮ ದೊಡ್ಡೇರಿ ಕ್ಷೇತ್ರಕ್ಕೆ ಬಂದು ಒಂದು ಸೇವೆ ಮಾಡ್ತಾರೆ. ಅಪ್ಪ ಒಂದು ಹೇಳಿದ್ರೆ ಸಾಕು, ಅಪ್ಪ ನಮ್ಮನ್ನು ನೋಡಿದರೆ ಸಾಕು, ಆದರೆ ನಮ್ಮ ಅಪ್ಪ ನೋಡಿದ್ರೆ ನಮ್ಮ ಪಾಪ ಕರ್ಮಗಳನ್ನು ಕಳೀತಾವಂತ ಪ್ರತಿಯೊಂದು ಭಕ್ತರು ಇವತ್ತು ಮೂಲೆ ಮೂಲೆಯಿಂದ ಬಂದು ದೊಡ್ಡೇರಿ ಕ್ಷೇತ್ರದಲ್ಲಿ ಒಂದು ಸೇವೆ ಮಾಡ್ತಾರೆ.
ನಿಮ್ಮ ಹೆಸ್ರು ನಿಮ್ಮ ಹೆಸರು ನಿಮ್ಮ ಹೆಸರು?
ನಮ್ಮ ಹೆಸರು ಶ್ರೀನಿವಾಸ ರೆಡ್ಡಿ ಅಂತ.
ಹ್ಞೂ.
ಹಿರಿಯ.
ಸರ್, ನನ್ನ ಹೆಸರು ರಮೇಶ್ ಅಂತೇಳಿ, ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ತರೀಕೆರೆ ತಾಲೂಕು ದುಗ್ಲಾಪುರ ಅನ್ನೋ ಹಳ್ಳಿಯಿಂದ ಬಂದಿದ್ದೀನಿ. ಇದು ಮೊದಲಿಗೆ ಹೇಳ್ಬೇಕು ಅಂದರೆ ಸಾಕ್ಷಾತ್ ನಡೆದಾಡೋ ದತ್ತಾತ್ರೇಯ. ಅದನ್ನ ಸಾಮಾನ್ಯ ಮನುಷ್ಯ ಯಾರು ಹೇಳಿಲ್ಲ, ಎಂತೆಂಥ ಮಹಾತ್ಮರೇ ಇವ್ರು ನಡೆದಾಡೋ ಶಿವ ಸಾಕ್ಷಾತ್ ದತ್ತಾತ್ರೇಯ ಅಂತೇಳಿ ಒಪ್ಕೊಂಡಿದ್ದಾರೆ ಸರ್. ನಾವು ಅದೇ ಗುರು ಪರಂಪರೆ ಆದ್ರಿಂದ ನಾನು ಸುಮಾರು ಒಂದು ಐದಾರು ವರ್ಷದಿಂದ ಬರ್ತಾ ಇದ್ದೀನಿ. ಬಂದಾಗಲೇ ಈ ಗೋಸೇವನೆ ಮಾಡ್ತಿರ್ತೀನಿ. ಅಪ್ಪಾಜಿ ಪ್ರಾಮುಖ್ಯತೆ ಏನು ಅಂದರೆ ಇಡೀ ಜಗತ್ತೇ ಅಪ್ಪಾಜಿಗೆ ಮನೆ ಇದ್ದಂಗೆ. ಅದರಲ್ಲಿ ಗೋವು ಹಿಂದಿನ ಪುರಾತನ ಕಾಲದಿಂದನೂ ಎಲ್ಲೇ ಮಠ ಮಂದಿರ ಇದ್ರೂ ಗೋವಿಗೆ ಪ್ರಾಮುಖ್ಯತೆ ಇದೆ, ಮುಕ್ಕೋಟಿ ದೇವತೆ ನೆಲೆಸಿರೋ ಸ್ಥಾನ. ಹಾಗಾಗಿ ಇವತ್ತು ಎಷ್ಟೋ ಜನ ಆಕ ಗೋವುಗಳ್ನ ಬೇರೆ ಬೇರೆ ಕಡೆ ಎಲ್ಲ ಆಗಲ್ಲ ಅಂತೇಳಿ ಈಗ ಫಾರಂ ಮಾಡೋರು ಏನು ಮಾಡ್ತಾರೆ, ಗಂಡು ಕರುಗಳನ್ನೆಲ್ಲ ಹುಟ್ಟಿದ್ದೆಲ್ಲ ಸುಮ್ಮನೆ ಖರೀದಿ ಮಾಡ್ತಾರೆ. ಅಂಥವನ್ನೆಲ್ಲ ಅಪ್ಪಾಜಿ ಉಡ್ಸಿ ಉಡ್ಸಿ ಗೋ ಸಂರಕ್ಷಣೆ ಮಾಡಬೇಕು ಜಗತ್ ಕಲ್ಯಾಣಕ್ಕೋಸ್ಕರ ಅಂತೇಳಿ ಯಾರು ಎಲ್ಲರಾಗಲಿ ಅಲ್ಲಿಗೆ ಹೋಗಿ ತರಿಸಿ ಸಾಕಿಸಿ ಸಲುವಿ ಅವಕ್ಕೆ ಸಮಯಕ್ಕೆ ಸರಿಯಾಗಿ ಊಟ ತಿಂಡಿ ಎಲ್ಲ ಮನುಷ್ಯನಿಗಿಂತ ಹೆಚ್ಚಾಗಿ ಪ್ರಾಣಿ ಪಾತ್ರ ಭಾಳ ಪ್ರೀತಿಸ್ತಾರೆ ಅಪ್ಪಾಜಿಯವರು. ಸುಮಾರು ಒಂದು ಎಪ್ಪತ್ತೈದು ಹಸುಗಳಿದ್ದಾವೆ. ಯಾರು ಬಂದು ಮುಕ್ತವಾಗಿ ಸೇವೆ ಮಾಡ್ಬೋದು. ಅವ್ರು ಹೆಂಗೆ ಅಂದರೆ ಇದು ಮಾತಲ್ಲಿ ಹೇಳೋದಕ್ಕೆ ಆಗಲ್ಲ, ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿದು ಅಂಥ ಪೀಠ ಅದು. ಮಾತಿಲ್ಲ ಕತೆ ಇಲ್ಲ, ಹೇಳಲ್ಲ, ಮಾಡಿ ತೋರ್ಸೋ ಅಂಥ ಮಹಾನ್ ಗುರು. ಹೇಳೋದಕ್ಕೆ ನಾವು ಯಾರೂ ಅಲ್ಲ ಅಂಥ ಪುಣ್ಯಕ್ಷೇತ್ರ ಇದು. ಇಲ್ಲಿ ಕಾಲಿಡಬೇಕು ಅಂದರೆ ಶಿವನ ಆಜ್ಞೆನೇ ಇರಬೇಕು, ಇಲ್ಲ ಗುರುವಿನ ಸಂಕಲ್ಪ ಇರಬೇಕು. ಅಂಥ ಮಹಾನ್ ತಪೋಕ್ಷೇತ್ರ ಇದು. ಅದು ಪೂರ್ವಜನ್ಮದ ಪುಣ್ಯ ಎಲ್ಲ ಸೇರಿದ್ವಿ. ಅದು ಇಂಥ ಪವಿತ್ರವಾದ ಗೋಶಾಲೆಯಲ್ಲಿ ಸೇವೆ ಮಾಡ್ತಿರೋದು ನಮ್ಗೆ ತುಂಬ ದೊಡ್ಡ.
ಆತ್ಮೀಯ ವೀಕ್ಷಕರೇ, ನಾವು ಈ ದೊಡ್ಡೇರಿ ಕ್ಷೇ ದೊಡ್ಡೇರಿ ಸಮೀಪದ ದೊಡ್ಡೇರಿ ಸಮೀಪದ ಶ್ರೀ ಸತ್ತುಪ್ಪ ಶ್ರೀ ಕನ್ನೇಶ್ವರ ಮಠಕ್ಕೆ ಆಶ್ರಮದ ಒಂದು ಗೋಶಾಲೆಗೆ ಭೇಟಿ ಕೊಟ್ಟಿದ್ವಿ. ನೋಡ್ಬೋದು ಇಲ್ಲಿ ಗೋ ಗೋವುಗಳು ಎಷ್ಟೋ ಸುಮಾರು ನೂರು ನೂರು ಗೋಶಾಲೆಗಳಿದ್ದಾವೆ. ಇದಕ್ಕೆ ಒಂದು ಹೈಟೆಕ್ ಗೋ ಗೋಶಾಲೆ ಮಾಡಿದ್ದಾರೆ. ಯಾವುದೇ ರೀತಿ ಒಂದು ದನ ಗೋ ಗೋವುಗಳಿಗೆ ಇದಾಗದೆ ಕೆಸರ ಅಂತ ಯಾವುದೇ ಸಗಣಿ ಆಗದಂತ ಸುಸಜ್ಜಿತ ಒಂದು ಗೋಶಾಲೆ ಮಾಡಿದ್ದಾರೆ. ಮತ್ತು ಅವು ಸೊಳ್ಳೆಗಳಿಂದ ಹಾಗೂ ಬೇಸಿಗೆಯ ಬಿಸಿಲಿನ ತಾಪ ರಕ್ಷಣೆ ಮಾಡಿದ್ರೆ ಫ್ಯಾನ್ಗಳ ಫ್ಯಾನ್ಗಳು ಸಮೇತ ಅಳವಡಿಸಿ ಅಳವಡಿಸಿ ಅಳವಡಿಸಲಾಗಿದೆ. ನೋಡ್ಬೋದು ಇಲ್ಲಿ ಇಲ್ಲಿ ಗೋ ಇವರು ಗೋರಕ್ಷಕರು, ಇವರು ಇವರೇ ಗೋವುಗಳೆಲ್ಲ ಸಾಕು ಪೋಷಣೆ ಪಾಲನೆ ಪೋಷಣೆ ಮಾಡ್ತಾರೆ ಮಾಡ್ತಾರೆ. ಹಂಗಾಗಿ ಇಲ್ಲಿನ ಈ ಏನು ಇದು ಹಸುಗಳ ಒಂದು ಹಾಲು ತುಪ್ಪ ಮೊಸರು ಬರುತ್ತೆ, ಅದು ಭಕ್ತಾದಿಗಳಿಗೋಸ್ಕರನೇ ಮುಡುಪಾಗಿಟ್ಟಿದ್ದಾರೆ. ಹಾಗಾಗಿ ಇವತ್ತು ನೋಡಿ ಗೋ ಗೋಶಾಲೆಗಳು ನೋಡ್ತೀವಿ ನಾವು, ಎಲ್ಲೂ ನೋಡ್ತೀವಿ, ಆದರೆ ಇಂಥ ಹೈಟೆಕ್ ಗೋಶಾಲೆ ಎಲ್ಲೂ ನಾವು ನೋಡಲಿಲ್ಲ, ಇದುವರೆಗೆ ನೋಡಿಲ್ಲ. ಇಲ್ಲ ಹೈಟೆಕ್ ಗೋಶಾಲೆ ಮಾಡಿದರೆ ಆಮೇಲೆ ಜಾನುವಾರುಗಳಿಗೋಸ್ಕರ ಮೇವು ಮೇವು ರಕ್ಷಣೆಗೋಸ್ಕರ ಒಂದು ದೊಡ್ಡ ಶೆಡ್ಡನ್ನು ಹಾಕಿದ್ದಾರೆ. ಅದರಲ್ಲಿ ಹುಲ್ಲು ಕೂಡ ಮಳೆ ಮಳೆ ಗಾಳಿ ಬೆಳೆ ಬಿಸಿಲಿಗೆ ರಕ್ಷಣೆ ಮಾಡೋಕ್ಕೋಸ್ಕರ ಒಂದು ಅದಕ್ಕೆ ಒಂದು ಸಪ್ತ ಪ್ರತ್ಯೇಕ ಬೃಹತ್ ಕೊಠಡಿ ಮಾಡಿದ್ದಾರೆ. ಆಮೇಲೆ ಈಗ ನೋಡ್ಬೋದು, ಇನ್ನೂ ಗೋಶಾಲೆ ವಿಸ್ತರಣೆಗೋಸ್ಕರ ನೂತನ ಹೈಟೆಕ್ ಗೋಶಾಲೆ ಕೂಡ ಕಡ್ ಕಟ್ಟಿಸ್ತಿದ್ದಾರೆ ಕಟ್ಟಿಸ್ತಿದ್ದಾರೆ. ಈ ಗೋರಕ್ಷಕರೇ ಈ ಗೋಶಾಲೆ ಬಗ್ಗೆ ಆ ಮಹತ್ವದ ಮಾಹಿತಿಯನ್ನು ಕೂಡ ಹೇಳಿದ್ದಾರೆ. ನಾವು ಹಾಗಾಗಿ ಇದನ್ನು ನೋಡ್ಬೋದು. ಇಲ್ಲ ವಿಶಾಲವಾದ ತೋಟ ನೋಡ್ಬೋದು, ಇದೆಲ್ಲ ಹೂ ವಿಶಾಲವಾದ ಪರಿಸರ ಇದೆ ಇಲ್ಲಿ. ಇಲ್ಲಿ ಅನೇಕ ಇದು ಭತ್ತ ಬೆಳೀತಾರೆ, ರಾಗಿ ಬೆಳೀತಾರೆ, ಪ್ರತಿಯೊಂದು ಭಕ್ತರಿಗೋಸ್ಕರನೇ ಇಲ್ಲಿ ಅಂತೇಳಿ ನಾವು ಇವತ್ತು ಭಕ್ತಾದಿಗಳ ಮುಂದೆ ನಾವು ಹೇಳ್ತೀವಿ.
ಐನೂರು ಚೀಲ. ಐನೂರು.
ಐನೂರು ಚೀಲ ಭತ್ತ.